ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಲಾಸ್ಟ್ ಸಂಡೇ ಮಿನಿ ವ್ಲಾಗ್ ಆಗಿದ್ದೆ. ಲಾಸ್ಟ್ ಸಂಡೇ ಮನೆಯಲ್ಲೇ ಇದ್ವಿ, ಫ್ರೀ ಇದ್ವಿ ಅಂತ ಹೇಳಿ ನಾವು ಒಂದು ಮಾಲ್ಗೆ ಹೋಗಿದ್ವಿ. ಅದು ಹೊಸದಾಗಿ ನಾನು ಫಸ್ಟ್ ಟೈಮ್ ಹೋಗಿದ್ದು ಡಿವಿನಿಟಿ ಅಂತ ಹೇಳಿ. ಅಲ್ಲಿ ಒಂದಷ್ಟು ಪೆನ್ಸಿಲ್ ಸ್ಕೆಚ್ ಮಾಡಿದ್ರು. ಆ ಪೆನ್ಸಿಲ್ ಸ್ಕೆಚ್ ಒಂದೇ ಥರ ಮಾಡಿರಲಿಲ್ಲ, ಬೇರೆ ಬೇರೆ ರೀತಿ ಮಾಡಿದ್ರು. ತುಂಬ ಅಟ್ರಾಕ್ಟಿವ್ ಆಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನಾವು ಹೋಗಿದ್ದು ಮೇನ್ ಪರ್ಪಸ್ಸೇ ಸಂಚಿತ್ನ ಆಟ ಆಡಿಸ್ಕೊಂಡು ಬರೋಣ ಅಂತ ಹೇಳಿ. ಸೊ ಹಾಗಾಗಿ ಗೇಮ್ ಸೆಕ್ಷನ್ಗೆ ಹೋದ್ವಿ. ನಮ್ಮ ಟೈಮಲ್ಲೆಲ್ಲ ಈ ಥರ ದುಡ್ಡು ಕೊಟ್ಟು ಆಟ ಆಡೋ ರೀತಿ ಏನಿರಲಿಲ್ಲ. ಎಲ್ಲರೂ ಕೂಡ ಮನೆ ಹತ್ರನೇ ಆಟ ಆಡ್ಕೊತಿದ್ವಿ. ಮರಕೂತಿ ಆಟ, ಐಸ್ ಪೈಸು ಈ ಥರ ಆಟ ಆಡ್ಕೊತಿದ್ವಿ. ಇಲ್ಲ ಈ ಥರ ದುಡ್ಡು ಕೊಟ್ಟು ಆಟ ಆಡೋದು ಅಂತಂದರೆ ಜಾತ್ರೆಗಳಲ್ಲಿ ಎರಡು ರೂಪಾಯಿ ಅಥವಾ ಐದು ರೂಪಾಯಿ ಕೊಟ್ಟು ಜೋಕಾಲಿ ಆಡ್ತಿದ್ವಿ ಅಷ್ಟೇ. ಅದು ಕೂಡ ಜಾತ್ರೆಗಳು ವರ್ಷಕ್ಕೆ ಒಂದೇ ಸಾರಿ ಬರ್ತಿತ್ತು. ಯಾವುದಾದ್ರೂ ಒಂದು ಜಾತ್ರೆಗೆ ನಾವು ಹೋಗ್ತಿದ್ವಿ, ಎಲ್ಲ ಜಾತ್ರೆಗೂ ಅಟೆಂಡ್ ಮಾಡ್ತಿರ್ಲಿಲ್ಲ. ಇನ್ನು ಇಲ್ಲಿ ಈ ಮಾಲ್ಗಳು ನೋಡಿದ್ರೆ ನನಗೆ ಆ ಜಾತ್ರೆ ಫೀಲೇ ಆಗುತ್ತೆ. ಯಾವಾಗಲೂ ಡೈಲಿ ಜಾತ್ರೆ ಥರನೇ ಇರುತ್ತೆ. ವರ್ಷಕ್ಕೆ ಒಂದ್ಸರಿ ಜಾತ್ರೆ ಆದರೆ ಒಂದಷ್ಟು ದುಡ್ಡನ್ನ ಕೂಡಿಟ್ಕೊಂಡು ಆರಾಮಾಗಿ ನಮಗೆ ಬೇಕಾಗಿರೋದನ್ನು ಶಾಪಿಂಗ್ ಮಾಡಿಕೊಂಡು ಬೇಕಾಗಿರೋದು ತಿನ್ಕೊಂಡಿರ್ಬೋದು. ಸೊ ಅದಕ್ಕಾಗಿಯೇ ಅವರು ಬೇಸಿಗೆ ಟೈಮಲ್ಲಿ ಜಾತ್ರೆಗಳನ್ನ ಮಾಡ್ತಿದ್ರು. ಅವಾಗ ಯಾವುದೇ ಸುಗ್ಗಿ ಕಾಲ ಇರೋದಿಲ್ಲ ಅಥವಾ ಕೊಯ್ಲು ಕಾಲ ಇರೋದಿಲ್ಲ, ಹೊಲದ ಕೆಲಸ ಇರಲ್ಲ ಅಂತ ಹೇಳಿ ಆ ಥರ ಮಾಡ್ಕೊಂಡಿದ್ರು. ಆದರೆ ಇವಾಗ ಆಗಲ್ಲ, ಎ ಸಿ ರೂಮಲ್ಲಿ ಜಾತ್ರೆ ಮಾಡಿಬಿಟ್ಟಿರ್ತಾರೆ. ನಾವು ಕೂಡ ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿದ್ದೀವಿ. ಆಟ ಆಡ್ಸೋದು ಅಂತ ಹೇಳಿದ್ರೆ ಈ ಥರ ಹೊರಗಡೆ ಕರ್ಸ್ಕೊಂಡೋಗಿ ದುಡ್ಡು ಕೊಟ್ಟು ಆಟ ಆಡ್ಸ್ಕೊಂಡು ಬರೋದಾಗಿರುತ್ತೆ, ಇಲ್ಲ ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡಿಸ್ತೀವಿ. ಮೊದಲಾದರೆ ಮನೆಗಳೆಲ್ಲ ಐಸ್ ಪೈಸು, ಮರಕೋತಿ ಆಟ ಈ ಥರ ಎಲ್ಲ ಆಟಗಳು ಆಡ್ಕೊತಿದ್ವಿ. ಸಂಚಿತ್ ನೆಟ್ಟಲ್ಲಿ ಆಟ ಆಡೋದನ್ನ ತುಂಬ ಚೆನ್ನಾಗಿ ಆಟ ಆಡ್ದ. ಟಾಡ್ಲರ್ ಸೆಕ್ಷನ್ಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಏನೋ ಅವನು ಆಟ ಆಡಿಲ್ಲ, ಒಂದು ಹಾಫ್ ಆನ್ ಅವರ್ಗೆಲ್ಲ ವಾಪಸ್ ಬಂದುಬಿಟ್ಟ. ಸುಮ್ಮನೆ ವೇಸ್ಟ್ ಆಯಿತು ಅಮೌಂಟು. ಇನ್ನು ಅಲ್ಲಿಂದ ಹೊರಡ್ತಾ ಇದ್ವಿ. ಹಾಗೆ ಏನಾದರೂ ತಿಂದು ಹೋಗೋಣ ಅಂತಂತ ಅಂದ್ಕೊಂಡ್ವಿ. ಊಟ ಮಾಡೋಣ ಅಂತ ಹೇಳಿದ್ರೆ ಸಂಚಿತ್ ಹೇಳ್ದ ಬರ್ಗರ್ ಬೇಕು ಅಂತ ಹೇಳ್ದ. ಅವನು ಹೇಳೋದು ಬರ್ಗರ್ ಅಂತಂತ ಹೇಳ್ತಾನೆ, ಆದರೆ ತಿನ್ನೋದಿಲ್ಲ. ಫ್ರೆಂಚ್ ಫ್ರೈ ಅಷ್ಟೇ ಇಷ್ಟಪಟ್ಟು ತಿಂತಾನೆ. ಇನ್ನು ಬರ್ಗರ್ ಸ್ವಲ್ಪ ಸ್ವಲ್ಪ ತಿಂದ. ಅದಾದ ನಂತರ ನಾವು ಅಲ್ಲಿಂದ ಹೊರಟು ಹಾಗೆ ಹೊರಡ್ಬೇಕಾದ್ರೆ ಎಸ್ಕಲೇಟರ್ ಪಕ್ಕನೇ ಜುಡಿಯೋ ಇತ್ತು. ಸರಿ ಅಂತ ಹೇಳಿ ಏನಾದರೂ ತಗೊಳ್ಳೋಣ ಅಂತ ಒಳಗಡೆ ಹೋದ್ವಿ. ಅಲ್ಲಿ ಒಂದೆರಡು ಮೂರು ಟೀ ಶರ್ಟು ಅವರು ತಗೊಂಡ್ರು. ನನಗೇನು ಇಷ್ಟ ಆಗಿಲ್ಲ. ಇಷ್ಟ ಆಗಿಲ್ಲ ಅನ್ನೋದಕ್ಕಿಂತ ಆ ಪ್ರೈಸ್ ನೋಡಿದ್ರೆ ನನಗೆ ತಗೋಬೇಕು ಅಂತ ಅನ್ಸಲ್ಲ. ಈ ಥರ ಮಾಲ್ಗಳಲ್ಲಿ ಮತ್ತು ಈ ಥರ ಶಾಪ್ಗಳಲ್ಲಿ ನಾನು ಆದಷ್ಟು ವಿಂಡೋ ಶಾಪಿಂಗೇ ಮಾಡೋದು. ಯಾವುದಾದ್ರೂ ತುಂಬ ಇಷ್ಟ ಆಗಿ ಹಾಗೆ ಪರ್ಟಿಕ್ಯುಲರ್ ಆಗಿ ಬ್ರ್ಯಾಂಡಲ್ಲೇ ಬೇಕು ಅನ್ನೋದನ್ನು ಮಾತ್ರ ತಗೊತೀನಿ. ಇಲ್ಲ ಅಂತಂದರೆ ನಾನು ಹೊರ್ಗಡೆನೆ ಬಟ್ಟೆ ಅಂತೂ ಆಲ್ಮೋಸ್ಟು ನಾನು ಹೊರ್ಗಡೆ ತಗೊಳ್ಳೋದಕ್ಕೆ ಇಷ್ಟಪಟ್ಟಿರ್ತೀನಿ. ಇನ್ನು ಸಂಚಿತ್ ಅಂತೂ ಅಂಗಡಿ ತುಂಬ ಓಡಾಡ್ತಾ ಇದ್ದ, ಅವನು ಹಿಡ್ಕೊಳ್ಳೋದೇ ಆಯಿತು, ನನಗೆ ಸಾಕಾಯಿತು. ಹಾಗೆ ಒಂದು ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೆ. ನನ್ನ ಸ್ಲಿಪ್ಪರ್ ಥರನೇ ಒಂದು ಸ್ಲಿಪ್ಪರ್ ಇತ್ತು. ಸರಿ ಅಂತ ಹೇಳಿ ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿ ನೋಡಿದೆ. ನಾನು ಹಾಕೊಂಡಿದ್ದ ಸ್ಲಿಪ್ಪರೇ ಸಾಫ್ಟ್ ಆಗಿತ್ತು, ಅದು ಟೂ ಹಂಡ್ರೆಡು. ಅದು ಇದ್ದಿದ್ದು ಪ್ರೈಸ್ ಸಿಕ್ಸ್ ನೈಂಟಿ ನೈನ್. ಇನ್ನು ಇನ್ನೊಂದು ಸ್ಲಿಪ್ಪರ್ ತುಂಬ ಚೆನ್ನಾಗಿದೆ ಅಂತ ನೋಡಿದೆ, ಅದು ನನ್ನ ಕಾಲಿಗೆ ಸೈಜ್ ಸಿಕ್ಕಿಲ್ಲ. ಸರಿ ಏನು ತಗೊಳ್ಳೋದು ಬೇಡ ಅಂತ ಸುಮ್ಮನಾದೆ. ಲಾಸ್ಟಲ್ಲಿ ನನಗೆ ಈ ಲಿಪ್ಸ್ಟಿಕ್ ಕಣ್ಣಿಗೆ ಕಾಣಿಸ್ತು. ಸರಿ ಇದು ಬೇ ಪುಟ್ ಪುಟಾಣಿದಿದೆಯಲ್ಲ ಅಂತ ಹೇಳಿ ತಗೊಂಡೆ. ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. ಇಷ್ಟ ಆಗಿದ್ರೆ ಒಂದು ಲೈಕ್.